ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು ಯುರೋಪ್ ಮಧ್ಯಯುಗ ಹಾಗೂ ಆಧುನಿಕ ಯುಗ ಅನ್ನೋ ಪಾಠದ ಪ್ರಶ್ನೆ ಉತ್ತರಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಒಂದನೇ ಹೆಡ್ಡಿಂಗು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ. ಒಂದನೇದು ಪುನರುಜ್ಜೀವನ ಎಂದರೆ ಡ್ಯಾಶ್ ಅಂತ, ಅದಕ್ಕೆ ಸರಿಯಾದಂಥ ಉತ್ತರ ಪುನರ್ಜಾಗೃತಿ ಅಥವಾ ಪುನರ್ಜನ್ಮ ಅಂತ ಆಗತ್ತೆ. ಇನ್ನು ಎರಡನೇದು ಪುನರುಜ್ಜೀವನದ ಜನಕ ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕರೀತಾರೆ ಅಂತ ಪೆಟ್ರಾಕ್ಸ್ನನ್ನು ಕರೀತಾರೆ. ಇನ್ನು ಮೂರನೇ ಪ್ರಶ್ನೆ, ಮಾರ್ಟಿನ್ ಲೂಥರ್ನ ಅನುಯಾಯಿಗಳು ಡ್ಯಾಶ್ ಅಂತ, ಅದಕ್ಕೆ ಪ್ರಾಟೆಸ್ಟೆಂಟ್ ಅಂತ ಕರೀತಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ಪ್ರತಿ ಸುಧಾರಣಾ ಚಳುವಳಿಯ ನಾಯಕ ಅಂತ ಡ್ಯಾಶ್ ಇಗ್ನೇಷಿಯಸ್ ಲಾಯಲ ಅಂತೇಳಿ. ಇನ್ನು ಐದನೇದು, ಕೈಗಾರಿಕಾ ಕ್ರಾಂತಿ ಮೊಟ್ಟ ಮೊದಲು ಡ್ಯಾಶ್ನಲ್ಲಿ ಪ್ರಾರಂಭವಾಯಿತು ಅಂತ ಇಂಗ್ಲೆಂಡ್ನಲ್ಲಿ ಪ್ರಾರಂಭವಾಯಿತು. ಇನ್ನು ಎರಡನೇ ಹೆಡ್ಡಿಂಗು, ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ. ಆರನೇದು, ಮತ ಸುಧಾರಣೆಯ ಪರಿಣಾಮಗಳು ಯಾವುವು ಅಂತ. ಉತ್ತರ, ಮತ ಸುಧಾರಣೆಯ ಪರಿಣಾಮಗಳು. ಒಂದನೇದು, ಮತ ಸುಧಾರಣೆಯ ಪರಿಣಾಮವಾಗಿ ಕ್ರೈಸ್ತ ಪ್ರಪಂಚದ ಅಖಂಡತೆಗೆ ಪೆಟ್ಟು ಬಿದ್ದಿತು. ಕ್ರೈಸ್ತ ಮತವು ಮುಖ್ಯವಾಗಿ ಮೂರು ಶಾಖೆಗಳಾಗಿ ಒಡೆಯಿತು. ಅವು ಕ್ಯಾಥೋಲಿಕ್ ಚರ್ಚು, ಆರ್ಥೋಡಾಕ್ಸ್ ಚರ್ಚು ಮತ್ತು ಪ್ರಾಟೆಸ್ಟೆಂಟ್ ಚರ್ಚ್ ಅಂತೇಳಿ. ಇನ್ನು ಎರಡನೇದು, ಯುರೋಪಿನ ಅನೇಕ ದೇಶಗಳ ರಾಜರುಗಳು ಪೋಪ್ನ ಹಿಡಿತದಿಂದ ಸ್ವತಂತ್ರರಾದರು. ಇನ್ನು ಮೂರನೇದು, ಮತ ಸುಧಾರಣೆಯು ರಾಷ್ಟ್ರೀಯ ಪ್ರಭುತ್ವಗಳ ಉದಯಕ್ಕೆ ಕಾರಣ ಆಯಿತು. ಇನ್ನು ನಾಲ್ಕು, ಮುಟ್ಟುಗೋಲು ಹಾಕಿಕೊಂಡಂಥ ಚರ್ಚಿನ ಸಂಪತ್ತನ್ನು ಆರ್ಥಿಕ ಅಭಿವೃದ್ಧಿಗಾಗಿ ವಿನಿಯೋಗ ಮಾಡಲಾಯಿತು. ಇನ್ನು ಐದನೇದು, ರಾಷ್ಟ್ರೀಯ ಭಾವನೆಗಳು ಇನ್ನಷ್ಟು ಬಲವಾದವು ಹಾಗೂ ಯುರೋಪಿನ ರಾಜರುಗಳು ಧಾರ್ಮಿಕ ಸಹಿಷ್ಣುತೆಯನ್ನು ಅಳವಡಿಸ್ಕೊಂಡ್ರು. ಇನ್ನು ಆರನೇದು, ಈ ಚಳುವಳಿಯಿಂದಾಗಿ ಸಾಹಿತ್ಯ ಕ್ಷೇತ್ರ ಬೆಳೀತು, ಪ್ರಾದೇಶಿಕ ಭಾಷೆಗಳು ಐರೋಪ್ಯರ ಮನಸ್ಸಿನಲ್ಲಿ ಪ್ರಭಾವ ಬೀರಿದ್ವು. ಇನ್ನು ಏಳನೇದು, ಕ್ಯಾಥೋಲಿಕ್ ಚರ್ಚಿನಲ್ಲಿ ಸುಧಾರಣೆಯಾಗಿ ಮುಂದೆ ಅದೇ ಪ್ರತಿ ಸುಧಾರಣಾ ಚಳುವಳಿ ಆಯಿತು ಅಂತ. ಏಳನೇ ಪ್ರಶ್ನೆ, ಭೌಗೋಳಿಕ ಅನ್ವೇಷಣೆಗೆ ಕಾರಣರಾದಂಥ ಅನ್ವೇ ಅಂಶಗಳನ್ನು ಬರೀರಿ ಅಂತ. ಉತ್ತರ, ಭೌಗೋಳಿಕ ಅನ್ವೇಷಣೆಗೆ ಕಾರಣರಾದಂಥ ಅಂಶಗಳು. ಒಂದು, ಕ್ರಿಸ್ತಶಕ ಹದಿನಾಲ್ಕುನೂರ ಐವತ್ತ ಮೂರರಲ್ಲಿ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡಾಗ ಪೂರ್ವ ಮತ್ತು ಪಶ್ಚಿಮ ವ್ಯಾಪಾರದ ಬಾಗಿಲುಗಳು ತೆರೆದಂತಾಯಿತು. ಇದರಿಂದಾಗಿ ಭಾರತದಿಂದ ಆಮದು ಮಾಡಿಕೊಳ್ತಿದ್ದಂಥ ಸಂಬಾರ ಪದಾರ್ಥಗಳಿಂದ ಹೆಚ್ಚಿನ ಲಾಭವು ಟರ್ಕರ ಪಾಲಾಯಿತು. ಇದರಿಂದಾಗಿ ಯುರೋಪಿಯನ್ನರು ಭಾರತಕ್ಕೆ ಹೊಸ ಸಮುದ್ರ ಮಾರ್ಗವನ್ನು ಕಂಡು ಹಿಡಿಯಲೇಬೇಕಾದಂಥ ಪರಿಸ್ಥಿತಿ ಒದಗಿತು. ಇನ್ನು ಎರಡನೇದು, ಸ್ಪೇನ್ ಮತ್ತು ಪೋರ್ಚುಗಲ್ ದೇಶಗಳು ಸಾಗರ ವ್ಯಾಪಾರಿಗಳಾದಂಥ ಅರಬ್ಬರ ವಿರುದ್ಧ ಸ್ಪರ್ಧಿಸಲಿಕ್ಕೆ ಇಚ್ಛೆ ಹೊಂದಿದ್ವು. ಇನ್ನು ಮೂರನೇದು, ಹೊಸ ದೇಶಗಳನ್ನು ಕಂಡುಹಿಡಿದರೆ ಕ್ರೈಸ್ತ ಮತವನ್ನು ಹರಡಬಹುದೇನೋ ಎಂಬ ಆಶಯವೂ ಸಹ ಇತ್ತು ಇದರಲ್ಲಿ. ಇನ್ನು ನಾಲ್ಕನೇದು, ಪೂರ್ವ ದೇಶಗಳ ಕಡೆ ಸಮುದ್ರದ ಪ್ರಯಾಣದ ಸಾಹಸಕ್ಕೆ ಕೈ ಹಾಕಿದ್ದು ಯುರೋಪಿಯನ್ನರಲ್ಲಿ ಕುತೂಹಲ ಕೆರಳಿಸಿತು.
ಇನ್ನು ಐದನೇದು, ನಾವಿಕರ ದಿಕ್ಸೂಚಿ ಮತ್ತು ಆಸ್ಟ್ರಾಲೋಬ್ ಉಪಕರಣಗಳು ನಾವಿಕರಿಗೆ ಸಮುದ್ರದಲ್ಲಿ ಸಂಚಾರ ಮಾಡಲಿಕ್ಕೆ ಸಹಾಯಕವಾದವು. ನಕ್ಷೆಗಳು ಮತ್ತು ಭೂಪಟಗಳು ನಾವಿಕರಿಗೆ ಸಿಗುವಂತಾಯಿತು. ಇನ್ನು ಆರನೇದು, ಯುರೋಪಿಯನ್ನರು ಲಾಭ ಗಳಿಸಲಿಕ್ಕೆ ಚೀನಾ ಫಲವತ್ತಾದುದು ಅಂತ ನಂಬಿದ್ರು. ಇನ್ನು ಎಂಟನೇದು, ಲಿಯೋನಾರ್ಡೋ ಡಾರ್ವಿಂಚಿಯ ಮುಖ್ಯ ವರ್ಣಚಿತ್ರಗಳು ಯಾವುವು ಅಂತ. ಉತ್ತರ, ಲಿಯೋನಾರ್ಡೋ ಡಾರ್ವಿಂಚಿಯ ವರ್ಣಚಿತ್ರಗಳು ಲಾಸ್ಟ್ ಸಪ್ಪರ್ ಮತ್ತು ಮೋನಾಲಿಸಾ. ಇನ್ನು ಒಂಬತ್ತನೇ ಪ್ರಶ್ನೆ, ಪುನರುಜ್ಜೀವನ ಕಾಲದಲ್ಲಿ ಸಾಹಿತ್ಯ ಬೆಳವಣಿಗೆಯನ್ನು ಉದಾಹರಣೆ ಸಹಿತ ವಿವರಿಸಿ ಅಂತ. ಉತ್ತರ, ಲ್ಯಾಟಿನ್ ಬದಲು ಯುರೋಪಿನ ಪ್ರಾದೇಶಿಕ ಭಾಷೆಗಳು ಬೆಳವಣಿಗೆಗೆ ಬಂದವು, ಬಳಕೆಗೆ ಬಂದವು. ಪೆಟ್ರಾಕ್ಸ್ನು ಸುಮಾರು ಇನ್ನೂರು ಲ್ಯಾಟಿನ್ ಮತ್ತು ಗ್ರೀಕ್ ಹಸ್ತಪ್ರತಿಗಳನ್ನು ಸಂಗ್ರಹಿಸಿದನು. ಆಫ್ರಿಕಾ ಇವನ ಪ್ರಸಿದ್ಧ ಕಾವ್ಯ ಆಗಿದೆ. ಇನ್ನು ಬೋಕಾಶಿಯೋ ಇಟಾಲಿಯನ್ ಭಾಷೆಯಲ್ಲಿ ರಚಿಸಿದಂಥ ನೂರು ಕತೆಗಳ ಸಂಗ್ರಹ ಡೇಕಾ ಮೆರಾನ್ ಅಂತೇಳಾಗಿದೆ. ಇನ್ನು ದಾಂಟೆ ರಚಿಸಿದ ಪ್ರಸಿದ್ಧ ಕೃತಿ ಡಿವೈನ್ ಕಾಮಿಡಿ ಅನ್ನೋದಾಗಿದೆ. ಇಂಗ್ಲೆಂಡಿನ ಚಾಸರ್ ಬರೆದಂಥ ಕ್ಯಾಂಟರ್ ಬರಿ ಟೇಲ್ಸ್ ಅನ್ನೋದಾಗಿದೆ. ಇನ್ನು ಸ್ಪೇನಿನ ಸರ್ವಂಟಿಸ್ ಬರೆದಂಥ ಡಾನ್ ಕ್ವಿಕ್ಸಾಟ್ಸ್ ಅನ್ನೋದಾಗಿದೆ. ಇನ್ನು ಇಂಗ್ಲೆಂಡ್ನ ಥಾಮಸ್ ಮೂರ್ ರಚಿಸಿದಂಥ ಯುಟೋಪಿಯಾ ಇವು ಪ್ರಸಿದ್ಧ ಕೃತಿ. ಇನ್ನು ಇಂಗ್ಲೆಂಡಿನ ಶೇಕ್ಸ್ಪಿಯರ್ ಒಬ್ಬ ಶ್ರೇಷ್ಠ ಕವಿ ಮತ್ತು ನಾಟಕಕಾರ. ಇವನು ಅನೇಕ ಪ್ರಸಿದ್ಧ ದುಃಖಾಂತ ಸುಖಾಂತ ನಾಟಕಗಳನ್ನು ಬರೆದಿದ್ದಾನೆ. ಇನ್ನು ಲಂಡನ್ನಲ್ಲಿ ಸ್ಥಾಪಿತವಾದಂಥ ಸೈಂಟ್ ಪಾಲ್ ಶಾಲೆಯು ಈ ನೂತನ ಜ್ಞಾನದ ಕಲಿಕೆಗಾಗಿ ಮೀಸಲಾಗಿತ್ತು ಅಂತ. ಹತ್ತನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿಯ ಪರಿಣಾಮಗಳನ್ನು ತಿಳಿಸಿ ಅಂತ. ಉತ್ತರ, ಕೈಗಾರಿಕಾ ಕ್ರಾಂತಿಯ ಪರಿಣಾಮಗಳು. ಕೈಗಾರಿಕಾ ಕ್ರಾಂತಿಯಿಂದಾಗಿ ಇಂಗ್ಲೆಂಡಿನ ಆರ್ಥಿಕತೆ ಸದೃಢವಾಗಿ ಅತ್ಯಂತ ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ಮಿತು. ಬೃಹತ್ ಕೈಗಾರಿಕೆಗಳು ಹೆಚ್ಚಾದಂತೆ ಕಾರ್ಮಿಕರ ಶೋಷಣೆಗಳು ಹೆಚ್ಚಾಗಿ ಸಮಾಜವಾದ ಉದಯವಾಯಿತು. ಇನ್ನು ಮೂರನೇದು, ಆಧುನಿಕತೆ ವೇಗವಾಗಿ ವಿಸ್ತರಿಸಿ ಜನರ ಸಾಮಾಜಿಕ ಮತ್ತು ಆರ್ಥಿಕ ಜೀವನ ಮಟ್ಟ ಅಭಿವೃದ್ಧಿಯಾಯಿತು. ಸಾರಿಗೆ ಸಂಪರ್ಕದ ಕ್ಷೇತ್ರದಲ್ಲಾದಂಥ ಸಂಶೋಧನೆಗಳಿಂದ ಇಡೀ ವಿಶ್ವವೇ ಒಂದು ಹಳ್ಳಿಯಂತೆ ಕಾಣಿಸ್ತು. ಇನ್ನು ಜನಸಂಖ್ಯೆಯ ಹೆಚ್ಚಳದಿಂದ ಬಡತನ, ನಿರುದ್ಯೋಗ ಮತ್ತು ಆಹಾರ ಸಮಸ್ಯೆಗಳು ಗೋಚರಿಸಿದ್ವು. ಕೈಗಾರಿಕಾ ಕ್ರಾಂತಿಯಿಂದಾಗಿ ಶ್ರೀಮಂತ ಮತ್ತು ಬಡವರ ನಡುವಿನ ಅಂತರ ಹೆಚ್ಚಾಗಿ ವರ್ಗ ಸಂಘರ್ಷ ಉದಯ ಆಯಿತು ಅಂತ.